ಹೊಸಕೋಟೆಯಲ್ಲಿ ಜಾತ್ರಾ ಮಹೋತ್ಸವ ಅಂದರೆ ಕರಗ ಮಹೋತ್ಸವ ಅಂತೂ ಜೋರಾಗಿ ನಡೀತಾ ಇದೆ. ಸೊ ಇತಿಹಾಸ ಹೊಂದಿರುವಂಥ ಜಾತ್ರಾ ಮಹೋತ್ಸವ ಕರಗ ಇದು. ಸೊ ಹಾಗಾಗಿ ಆ ಜಾತ್ರಾ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ವಾಕ್ತೃ ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಇತಿಹಾಸವನ್ನು ಹೊಂದಿದ್ದಾರೆ, ಅಲ್ಲಿರುವಂಥ ಭಕ್ತರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ.
ಹೊಸಕೋಟೆ ಕ್ಷೇತ್ರ ಅಂದ್ರೆ ಹೊಸಕೋಟೆ ನಗರ ಅಂದಾಕ್ಷಣ ಯಾವಾಗ್ಲೂ ನೆನಪಿಗೆ ಬರೋದು ಏನು ರಾಜಕೀಯದ ಕಾವು. ಒಂದು ಕಡೆ ಬಿಜೆಪಿನೋ ಅಥವಾ ಏನಾದ್ರು ಒಂದ್ ಕಡೆ ಕಾಂಗ್ರೆಸ್, ಈ ರಾಜಕೀಯದ ಹಿನ್ನೆಲೆ ಇರ್ತಕ್ಕಂಥದ್ದು ವಿಚಾರಕ್ಕೆ ಬಂದು ಸುಮಾರು ಏನೋ ಏನೋ ರಣರಂಗ ಅಂತ ಹೇಳ್ಬೋದು. ಆದ್ರೆ ಎಲ್ಲೋ ಒಂದು ಕಡೆ ಈ ಎಲ್ಲವನ್ನು ಹೊರತುಪಡಿಸಿ ಧಾರ್ಮಿಕ ವಿಚಾರನ ಆಚರಣೆ ಮಾಡೋದು ನಿಟ್ಟಿನಲ್ಲಿ ಇವತ್ತು ಹೊಸಕೋಟೆ ನಗರದಲ್ಲಿ ಆದಿಮುಕ್ತೇಶ್ವರ ಜಾತ್ರೆ ಏನೋ ರಥ ರಥೋತ್ಸವ ನಡೆದಿರ್ತಕ್ಕಂಥದ್ದು. ಜೊತೆಲಿ ಶ್ರೀ ದ್ರೌಪದಿ ತಾಯಿಯ ಏನೋ ಕರಗ ಮಹೋತ್ಸವ ಸಹ ನಡೀತಿದೆ. ನಾವೇನು ದೃಶ್ಯಗಳಲ್ಲಿ ನೋಡ್ಬೋದು, ಇಲ್ಲಿ ಇರ್ತಕ್ಕಂಥ ಟೀಮ್ ಶಕ್ತಿ ಅಂತಕ್ಕಂಥ ಒಂದು ಏನು ಆ ಯುವಕರ ತಂಡ, ಅಂದ್ರೆ ಇಲ್ಲಿ ಇರ್ತಕ್ಕಂಥ ಸೆಟ್ ಅನ್ನ ರೂಪಿಸೋದ್ರ ಮುಖಾಂತರ ಒಂದಷ್ಟು ಹಿಂದುತ್ವದ ಬಗ್ಗೆ ಏನು ಕಾಳಜಿ ವಹಿಸಿರ್ತಕ್ಕಂಥದ್ದು. ನಮಗೇನು ದೃಶ್ಯಗಳಲ್ಲಿ ನೋಡ್ಬೋದು, ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು, ಜೊತೆಲಿ ಶ್ರೀರಾಮ ಜೊತೆಲಿ ಆ ಭರತ ಮತ್ತೆ ಆಂಜನೇಯನ ಏನು ಪ್ರತಿಷ್ಠಾಪನೆ ಮಾಡ್ತಿರ್ತಕ್ಕಂಥದ್ದು, ಜೊತೆಲಿ ಅಯೋಧ್ಯೆಗೆ ಏನು ಎಲ್ಲೋ ಹೋಗಿನ ಅಯೋಧ್ಯೆಗೆ ನೋಡ್ಬೇಕಾದ ಇದಿಲ್ಲ. ಹಾಗಾಗಿ ನಾವು ಅಯೋಧ್ಯೆ ಬಾಲರಾಮನನ್ನ ಇಲ್ಲೇ ನೋಡ್ತಕ್ಕಂಥ ಕೆಲಸ ಮಾಡುವುದು. ಬಹುಮುಖ್ಯವಾಗಿ ಇಲ್ಲಿ ನಾವು ನೋಡ್ತಾ ಇರ್ಬೇಕು ಎಲ್ಲ ಆ ಭುವನೇಶ್ವರ ಆಗಿರ್ಬೋದು, ತಾಯಿ ಎಲ್ಲಮ್ಮ ದೇವಿ ಆಗಿರ್ಬೋದು, ಜೊತೆಲಿ ಬಹುಮುಖ್ಯವಾದ ವನ್ನಿಕುಲ ಕ್ಷತ್ರಿಯ ಆರಾಧ್ಯ ದೇವಿ ಆಗಿರ್ತಕ್ಕಂಥ ಆ ತಾಯಿ ದ್ರೌಪದಿ ದೇವಿಯ ಅಂದ್ರೆ ನಮ್ಗೆ ಆ ಅಂದ್ರೆ ಮಧ್ಯರಾತ್ರಿ ಒಂದು ಹನ್ನೆರಡು ಗಂಟೆ ಸಮಯದಲ್ಲಿ ಕರಗದ ಪೂಜಾರಿ ಕರಗವನ್ನು ಹೊತ್ತು ಹೇಗೆ ಬರ್ತಾಳೋ ಆ ದಿವ್ಯ ಸ್ವರೂಪಿಣಿ ಆಗಿರ್ತಕ್ಕಂಥ ದ್ರೌಪದಿ ದೇವಿಯನ್ನ ಹೂವಿನ ಅಲಂಕಾರದೊಂದಿಗೆ ತಾಯಿ ಜಗನ್ಮಾತೆ ಕಂಡುಹಿಡಿದುಕೊಂತ ಕೆಲಸವನ್ನ ನಾವಿಲ್ಲಿ ನೋಡ್ತಕ್ಕಂಥ ಕೆಲಸವನ್ನ ಮಾಡ್ಬೋದು. ಈ ಎಲ್ಲಾ ವಿಚಾರ ಬಗ್ಗೆ ಮತ್ತಷ್ಟು ವಿಚಾರನ ಚರ್ಚೆ ಮಾಡೋದ್ರ ಮುಖಾಂತರ ಒಂದಷ್ಟು ಟೀಮ್ ಅಂದ್ರೆ ಶಕ್ತಿ ಟೀಮ್ ಅಂತಾನೆ ಒಂದಷ್ಟು ಯುವಕರ ತಂಡ ಇದೆ, ಅವರೇ ಮತ್ತಷ್ಟು ಪ್ರಯತ್ನ ಮಾಡೋಣ. ಸರ್ ನಮಸ್ತೆ. ಇವತ್ತು ಹೊಸಕೋಟೆ ನಗರದಲ್ಲಿ ಹಬ್ಬದ ಜಾತ್ರೆ ಹಬ್ಬ ಜಾತ್ರೆ ನಡೀತಿದೆ. ಆ ಜಾತ್ರೆ ಸಂದರ್ಭದಲ್ಲಿ ಒಂದು ಎಲ್ಲಾ ಏನು ಗ್ರಾಮದ ದೇವತೆಗಳಾಗಿರ್ಬೋದು, ಮುಖ್ಯವಾಗಿ ಬಹುಮುಖ್ಯವಾಗಿ ಆದಿಶಕ್ತಿ ದ್ರೌಪದಿ ತಾಯಿಯನ್ನ ಏನು ಆ ಇಟ್ಟಿರ್ತಕ್ಕಂಥದ್ದು ಏನಿಸ್ತಿದೆ ಈ ಸಂದರ್ಭದಲ್ಲಿ?
ಸರ್, ಇದು ಸುಮಾರು ನೂರಾರು ವರ್ಷದಿಂದ ನಡೆಯುವಂಥ ಒಂದು ಹಬ್ಬ. ಇದು ಒಂಬತ್ತು ದಿನ ನಡೆಯುವಂಥ ಹಬ್ಬ. ಅದರಲ್ಲಿ ಮೇನ್ ಆಗಿ ಮೂರು ದಿನ ಇರುತ್ತೆ. ಮೂರು ದಿನ ಏನಂದರೆ ಒಂದು ಹಸಿ ಕರಗ ಆಗಿರುತ್ತೆ, ಇನ್ನೊಂದು ದೀಪಗಳ ಅಂತ ಒಂದು ದಿನ ನಡೆಸ್ತಾರೆ, ಮತ್ತು ಇನ್ನೊಂದು ಮೂರನೇ ದಿನ ಬಂದ್ಬಿಟ್ಟು ರಥೋತ್ಸವ ಮತ್ತು ಮೇ ದ್ರೌಪದಮ್ಮ ಕರಗ. ಅದಾದಮೇಲೆ ಇನ್ನು ಒಂದಿನ ಬಿಟ್ಟು ಮತ್ತೆ ಗಾವ್ ಅಂತ ಅದನ್ನು ಕರೀತಾರೆ. ಅದನ್ನ ಅದನ್ನ ಮುಗಿಸಿದಾದ್ಮೇಲೆ ಅದು ಕಾರ್ಯ ಮುಗಿಯುತ್ತೆ, ಹಬ್ಬದ ಫಿನಿಶಿಂಗ್.
ಆದ್ರೆ ಎಲ್ಲೋ ಒಂದು ಕಡೆ ಕರಗ ಹೊರತಕ್ಕಂಥ ಪೂಜಾರಿ ತಲೆ ಮೇಲೆ ಮಾತ್ರ ಆ ದಿವ್ಯ ಸ್ವರೂಪವನ್ನ ನೋಡ್ಲಿಕ್ಕೆ ಸಾಧ್ಯ. ಆದ್ರೆ ಈ ವರ್ಷ ಮಾತ್ರ ಏನೋ ವಿಶೇಷವಾಗಿ ತಾಯಿ ದ್ರೌಪದಿ ದೇವಿನ ಹೂವಿನ ಕರಗನ್ನ ಬರ್ತಕ್ಕಂಥ ಅನೇಕ ಏನು ಆ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆಲ್ಲ ನೋಡೋದ್ರಲ್ಲಿ ಯಶಸ್ವಿಯಾಗಿ ಆ ಟೀಮ್ ಶಕ್ತಿ ನಿಮ್ಮ ಯುವಕರ ತಂಡ ಮಾಡಿದೆ. ಏನಿಸುತ್ತೆ
ಸರ್? ಇದು ನಾವು ಏನು ಮಾಡ್ತಾ ಇದೀವಿ ಅಂದರೆ, ಈ ಸುಮಾರು ಜನಕ್ಕೆ ಕರಗ ಅನ್ನೋದು ಅಷ್ಟೊಂದು ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಇರೋ ಇಲ್ಲಿ ನಮ್ಮ ತಾಲೂಕು ಜನಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಕರಗ ಅನ್ನೋದು ಏನಂತ ಖಂಡಿತ ಗೊತ್ತಿದೆ. ಈ ಬೇರೆ ತಾಲೂಕ್ನಾಗಿರ್ಬೋದು, ಯಾವುದೇ ಒಂದು ತಾಲೂಕ್ನವರಾಗಿರ್ಬೋದು, Karaga ಅನ್ನೋದು ಯಾರಿಗೂ ಅಷ್ಟೊಂದು ತಿಳುವಳಿಕೆ ಇಲ್ಲ. ಈ ನಮ್ಮ ಊರು ಜಾತ್ರೆಗೆ ಎಷ್ಟೋ ಸಾವಿರಾರು ಲಕ್ಷಾಂತರ ಜನ ಬರುತ್ತಾರೆ. ಪ್ರತಿ ತಾಲೂಕಿನಿಂದ ಆಗಿರ್ಬೋದು, ಪ್ರತಿ ಜಿಲ್ಲೆಯಿಂದ ಬರ್ತಾರೆ ನಮ್ಮ ಜಾತ್ರೆಯನ್ನು ನೋಡಬೇಕು ಅಂತ. ಜನ ಏನು ಮಾಡ್ತಾರೆ ಅಂದರೆ ರಾತ್ರಿ ಮಧ್ಯರಾತ್ರಿವರೆಗೂ ಕಾಯ್ ಕಾಯ್ ಕಾಯಕ್ಕಾಗ್ದಿರೋಂಥ ಸಂದರ್ಭದಲ್ಲಿ ವಾಪಸ್ ಹೋಗೋ ಹೋಗ್ತಾರೆ. ಸೊ ಅದಕ್ಕೆ ಏನಂದ್ರೆ ನಾವು ನಮ್ಮ Draupadi ದೇವಿ ಕರಗನ ಒಂದು ಮಾಡೆಲ್ ಆಗಿ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಅಲ್ಲಿ ಬಂದವರು ಲೈಕ್ ಇದು ಈ ಊರು ಜಾತ್ರೆ ನಡೆಯುತ್ತಾ ಅನ್ನೋದೊಂದು ಅವ್ರಿಗೂ ಒಂದು ತಿಳುವಳಿಕೆ ಬರುತ್ತೆ, ಮತ್ತು ನಮಗೂ ಒಂದು.
ಸೊ ಅಲ್ಲಿ ನೋಡದೇ ಇರ್ತಕ್ಕಂಥ ಜನಸಾಮಾನ್ಯರಿಗೆ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿ ಆಗಿರ್ತದೆ ನೋಡ್ತಕ್ಕಂಥ ಏನೋ ನೋಡ ಅವಕಾಶ ಸಿಗದೆ ಇರ್ತಕ್ಕಂಥ ಭಕ್ತಾದಿಗಳಿಗೆ ಇಲ್ಲೊಂದು ಅವಕಾಶ ಅಂತ ಹೇಳ್ಬೋದು. ಜೊತೆಲಿ ಬಹುಮುಖ್ಯವಾಗಿ ಇವತ್ತು ಏನೇನೆಲ್ಲ ವಿಶೇಷತೆಯನ್ನು ಮಾಡಿದ್ದೀರಿ ಸರ್?
ನಾವು ಇಲ್ಲಿ ಅನ್ನ ಸಂಪ್ರ ಅನ್ನದಾನ ಮತ್ತು ಬಿಗ್ ಬಾಸ್ ತಂಡ ಒಂದು ಬರುತ್ತೆ. ಎಲ್ಲ ಎಲ್ಲರಿಗೂ ಮನೋರಂಜನೆ ಕಾರ್ಯಕ್ರಮ ಮತ್ತು ಅನ್ನ ಸಂತರ್ಪಣೆ ಮಾಡಿ ಎಲ್ಲರಿಗೂ ಒಂದು ಜಾತ್ರೆ ಅನ್ನೋದು ಏನು ಅಂತ ನಾವು ಒಂದು ತೋರಿಸ್ಕೊಡೋಣ ಅಂತ ಇದ್ದೀವಿ. ಜಾತ್ರೆ ಏನು ಅನ್ನೋದಕ್ಕೆ ಎಲ್ಲರಿಗೂ ಒಂದು ಸ್ವಲ್ಪ ಗೊತ್ತಾಗಬೇಕು ಅನ್ನೋ ಇದರಿಂದ ನಾವು ಮಾಡ್ತಾ ಇದೀವಿ ಕಾರ್ಯಕ್ರಮಗಳು.
ಇದು ಇಲ್ಲಿರ್ತಕ್ಕಂಥ ಟೀಮ್ ಶಕ್ತಿ ಅಂತಕ್ಕಂಥ ಯುವಕರ ತಂಡ ಏನ್ ಮಾಡ್ತಿದೆ, ನವೀನ ದೃಶ್ಯಗಳೇ ನೋಡ್ಬೋದು. ಸಾಕ್ಷಾತ್ ಏನು Draupadi ದೇವಿಯ ಸ್ವರೂಪಿಣಿಯಾಗಿರ್ತಕ್ಕಂಥ ಆ ಆ ದಿವ್ಯ ಸ್ವರೂಪನ ನಾವು ದೃಶ್ಯಗಳು ಕಂಡಿರ್ಬೋದು. ಇದು ಏನೋ ಯುವಕರು ಮಾಡಿರ್ತಕ್ಕಂಥ ಒಂದು ವಿಶೇಷ ಸೆಟ್ ಅಂತ ಹೇಳ್ಬೋದು. ಜೊತೆಲಿ ಇರ್ತಕ್ಕಂಥ ಮನೋರಂಜನೆಗಾಗಿ ಬರ್ತಕ್ಕಂಥ ಬಿಗ್ ಬಾಸ್ ಸ್ಪರ್ಧಿಗಳೇನಿರ್ತಾರೆ ಅವರೆಲ್ಲರೂ ಬಂದು ಒಂದು ಮನೋರಂಜನೆ ತಂಡವನ್ನು ನೀಡಬೇಕು, ಎಲ್ಲಾ ವರ್ಗದವರು ಸೇರಿ ಇದೊಂದು ಆಚರಣೆ ಮಾಡ್ಬೇಕಂತೇಳಿ ಈ ಮೂಲಕ ಹೇಳ್ತಿರ್ತಕ್ಕಂಥದ್ದು. ಒಟ್ಟಾರೆ ಏನಾಗ್ಲಿ ಇರ್ತಕ್ಕಂಥ ಜಾತ್ರಾ ಮಹೋತ್ಸವಗಳೇ ನಮ್ಮ ಏನು ಅಡೆತಡೆಗಳಿರಲಿ ಏನೇ ಆಗಿರ್ಲಿ, ಅಥವಾ ನಮ್ಮ ಕುಟುಂಬದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಸಹ ಕಹಿ ಸಿಹಿ ಎಲ್ಲ ಇರುತ್ತೆ. ಆದ್ರೆ ಜಾತ್ರಾ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲವನ್ನು ಕುರಿತು ಒಂದೆಡೆ ಸೇರ್ತಕ್ಕಂಥದ್ದು ಒಂದು ಕುಟುಂಬದ ಸೇರ್ಲಿಕ್ಕೆ ಜೊತೆಲಿ ಮಾತಾಡ್ಲಿಕ್ಕೆ ಒಂದು ಅವಕಾಶ ಅಂತ ಹೇಳ್ಬೋದು. ಕ್ಯಾಮರಾಮನ್ ಶಶಾಂಕ್ ಜೊತೆ Venkatesh Budigere, Zee Kannada news, Hosakote.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.